ಈ ದಿನ ನಮ್ಮ ಕೋಲಾರ ಜಿಲ್ಲಾ ನಮ್ಮ ರೆಡ್ಡಿ ಸಮುದಾಯದ ಎಲ್ಲ ಮುಖಂಡರ ನೇತೃತ್ವದಲ್ಲಿ ರೆಡ್ಡಿ ಸಮಾಜದ ಒಂದು ಜಾತಿ ಗಣತಿಯ ಅಂಕಿಅಂಶಗಳ ಒಂದು ಜಾಗೃತಿಯನ್ನ ನಮ್ಮ ಜಿಲ್ಲಾವಾರು ಪ್ರಚಾರ ಪಡಿಸಲು ಬಂದಿರತಕ್ಕಂಥ ಎಲ್ಲ ನಮ್ಮ ಸಮುದಾಯದ ಮುಖಂಡರನ್ನ ಸ್ವಾಗತ ಮಾಡ್ತಾ, ಹಾಗೆಯೇ ನಮ್ಮ ಎಲ್ಲ ಪತ್ರಿಕಾ ಮಾಧ್ಯಮದವರು ಮತ್ತು ಎಲೆಕ್ಟ್ರಾನಿಕ್ ಮಾಧ್ಯಮದವರನ್ನ ಸ್ವಾಗತವನ್ನು ಮಾಡ್ತಾ ಇದ್ದೀನಿ. ಈ ದಿನ ನಾವು ನಮ್ಮ ರೆಡ್ಡಿ ಸಮುದಾಯ ಕರ್ನಾಟಕ ರಾಜ್ಯದಲ್ಲಿ ಸುಮಾರು 30ರಿಂದ 40 ಲಕ್ಷ ಸಮುದಾಯ ಇದೆ. ಇವತ್ತಿನ ದಿನ ಈ ಹಿಂದೆ ನಮ್ಮ ಕರ್ನಾಟಕ ಸರ್ಕಾರದ ಒಂದು ಇದರಲ್ಲಿ ಅಂಕಿಅಂಶಗಳನ್ನ ಮೊನ್ನೆ ಕಾಂತರಾಜ್ ವರದಿಯಲ್ಲಿ ಕೊಟ್ಟಂತ ಸಂದರ್ಭದಲ್ಲಿ ನಮ್ಮ ಸಮುದಾಯವನ್ನ ಕೇವಲ 7 ಲಕ್ಷಕ್ಕೆ ನಮ್ಮ ಸಮುದಾಯವನ್ನ ಅಂಕಿಅಂಶವನ್ನು ತಂದಿದ್ದು. ಈ ವಿಚಾರವಾಗಿ ನಮ್ಮ ರೆಡ್ಡಿ ಸಮುದಾಯಕ್ಕೆ ಬಹಳ ನೋವನ್ನುಂಟು ಮಾಡಿತು. 30-40 ಲಕ್ಷ ಜನಸಂಖ್ಯೆ ಇರುವಂತ ನಮ್ಮ ಸಮುದಾಯವನ್ನ 7 ಲಕ್ಷಕ್ಕೆ ಯಾವ ಕಾರಣದಿಂದ ಇಳಿಸಿದ್ರು, ಇಲ್ಲ ಯಾರ ಒತ್ತಡದಿಂದ ಇಳಿಸಿದ್ರು, ಇಲ್ಲ ಯಾವ ಕುತಂತ್ರದಿಂದ ಆಯಿತೋ, ಇಲ್ಲ ಯಾವ್ದಾದ್ರು ಅವರ ಒಂದು ಟೆಕ್ನಿಕಲ್ ಏನಾದರೂ ತೊಂದರೆ ಆಯಿತೋ ಗೊತ್ತಿಲ್ಲ. ನಾವು ಅದನ್ನ ಭಾವಿಸ್ತಾ ಇಲ್ಲ, ಅದರ ಬಗ್ಗೆ ನಮಗೆ ನೋವಿದೆ. ಇವತ್ತು ನಮ್ಮ ಸಮುದಾಯ ಬೀದರಿಂದ ಮುಳಬಾಗಲು ತನಕ 30ರಿಂದ 40 ಲಕ್ಷ ಸಮುದಾಯ ಇದೆ. ಯಾಕೆಂದ್ರೆ ನಾವು ಪ್ರತಿ ಜಿಲ್ಲಾವಾರು ನಾವು ನಮ್ಮ ಸಭೆಗಳನ್ನ, ನಮ್ಮ ಸಂಘಟನೆಗಳನ್ನ ಮಾಡಿದ ಸಂದರ್ಭದಲ್ಲಿ ನಮಗೆ ನಿರ್ದೇಶನ ಇದೆ, ಇಷ್ಟು ಲಕ್ಷಾಂತರ ಜನ ಇರೋದು ನಿರ್ದೇಶನ ಇದೆ. ಕಾಂತರಾಜು ವರದಿಯನ್ನ ನಾವು ಸರಸಗಟ್ಟಾಗಿ ಒಪ್ಪೋದಿಲ್ಲ. ಇದಲ್ಲದೆ ಈಗ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಈಗಾಗಲೇ 19/8/2025 ಒಂದು ಹಿಂದುಳಿದವರ ಆಯೋಗದಿಂದ ಒಂದು ಪತ್ರಿಕಾ ಪ್ರಕಟಣೆ ಬಂದಿತ್ತು. ಆ ಹಿಂದುಳಿದ ವರ್ಗದ ಪ್ರಕಟಣೆಯಲ್ಲಿ ಏನ್ ಬಂದಿತ್ತು ಅಂದ್ರೆ, ನಮ್ಮ ಸಮುದಾಯದಲ್ಲಿ ಸುಮಾರು 10ರಿಂದ 12 ಸಮುದಾಯಗಳನ್ನು ಸೇರಿಸಿದ್ದಾರೆ. ಇವತ್ತು ಉದಾಹರಣೆಗೆ ನಾನು ಹೇಳಕ್ಕೆ ಏನಂದ್ರೆ, ಇವತ್ತು ಕ್ರಿಶ್ಚಿಯನ್ ರೆಡ್ಡಿ ಅಂತ ತೋರಿಸಿದ್ದಾರೆ. ಇವತ್ತು ಕ್ರಿಶ್ಚಿಯನ್ ಅನ್ನೋದು ಒಂದು ಸಮುದಾಯ ಅಂದ್ರೆ ಅದೊಂದು ಧರ್ಮ.
ಕ್ರಿಶ್ಚಿಯನ್ ದೊಡ್ಡ ಧರ್ಮ ಆದ ಮೇಲೆ ಇವ್ರು ಹೋಗಿ ಅಲ್ಲಿ ಸೇರ್ಕೊಂಡ ಮೇಲೆ ಅವರು ಅದೇ ಸಮುದಾಯಕ್ಕೆ ಸೇರಿರ್ತಾರೆ. ಅವ್ರು ಮತ್ತೆ ರೆಡ್ಡಿ ಹಿಂದೂ ಬರೋದಿಲ್ಲ. ಕ್ರಿಶ್ಚಿಯನ್ ಒಂದು ಧರ್ಮ, ಮುಸ್ಲಿಮಾನ್ ಒಂದು ಧರ್ಮ, ಕ್ರೈಸ್ತ ಒಂದು ಧರ್ಮ, ಸಿಖ್ ಒಂದು ಧರ್ಮ, ಜೈನ್ಸ್ ಒಂದು ಧರ್ಮ. ಈ ಧರ್ಮಗಳಲ್ಲಿ ಅವ್ರು ಹೋದಾಗ ಅವ್ರು ಆ ಧರ್ಮಕ್ಕೆ ಸೀಮಿತರಾಗಿರ್ತಾರೆ. ಅವ್ರು ಹೋಗಿ ನಮ್ಮ ರೆಡ್ಡಿ ಅಂಕಿಅಂಶದಲ್ಲಿ ನಮ್ಮನ್ನು ಸೇರಿಸಿ ಅಂತ ಬಂದಾಗ ಇದು ಸರ್ಕಾರ ಅಥವಾ ಅದರ ಅಧೀನದಲ್ಲಿರುವವರು ಪರಿಶೀಲನೆ ಮಾಡಬೇಕಾದಂತ ಒಂದು ಮಾನ್ಯತೆ ಕೊಡಬೇಕು ಅಂತ ಕೇಳ್ಕೊಳ್ತೀನಿ. ಅದೇ ಅಲ್ಲದೆ ಇವತ್ತಿನ ದಿನ ನಮ್ಮ ಗಾಣಿಗ ಸಮುದಾಯ ರೆಡ್ಡಿ ಅಂತ ಬಂದಿದೆ, ಉದಾಹರಣೆಗೆ ಬಲಿಜ ಸಮುದಾಯ ಅಂತ ಬಂದಿದೆ. ಇವತ್ತಿನ ದಿನ ಗಾಣಿಗ ಸಮುದಾಯ ಕರ್ನಾಟಕ ರಾಜ್ಯದಲ್ಲಿ ಅವರು ಎಚ್ಚೆತ್ತುಕೊಂಡಿದ್ದಾರೆ. ಅವರು ಸಮುದಾಯವನ್ನು ಒಂದು ಅಂಕಿಅಂಶದ ಪ್ರಕಾರ ಬರ್ಸಿ ಬೇರೆ ಅಂಕಿಅಂಶದಲ್ಲಿ ಬರ್ಸ್ಬೇಡಿ ಅಂತ ಅವರು ಮಾಧ್ಯಮದಲ್ಲಿ ಹೇಳ್ತಾ ಇದ್ದಾರೆ. ನಾವು ಸಹ ಇವತ್ತೇನು ಹೇಳ್ತಾ ಇದ್ದೀವಿ, ನಮ್ಮ ರೆಡ್ಡಿ ಅನ್ನೋದನ್ನ ಇವತ್ತು 1956ರಿಂದ ನಮ್ಮ ಕರ್ನಾಟಕ ರಾಜ್ಯ ಪತ್ರದಲ್ಲಿ ಬಂದಿರೋಂಥದ್ದು ರೆಡ್ಡಿ REDDY RADDY Reddy Reddy, ಮತ್ತೊಂದು ರೆಡ್ಡಿ ಒಕ್ಕಲಿಗ ಅಂತ ಮೂರೇ ನಮ್ಮ ಗೆಜೆಟ್ ನೋಟಿಫಿಕೇಶನ್ ಬರ್ತಾ ಇದ್ದಿದ್ದು. ಇದುವರೆಗೂ 2023 ಮಾರ್ಚ್ವರೆಗೂ ಅದೇ ಬರ್ತಾ ಇದ್ದಿದ್ದು. ಈಗ ಹೊಸದಾಗಿ ಈ ಹಿಂದುಳಿದ ವರ್ಗ ಸೇರಿಸಬೇಕು ಅಂತದ ಸಂದರ್ಭದಲ್ಲಿ ರಾಜ್ಯ ಹಿಂದುಳಿದ ವರ್ಗ ಮತ್ತು ಕೇಂದ್ರ ಹಿಂದುಳಿದ ವರ್ಗಕ್ಕೆ ಸೇರಿಸಂತ ಸಂದರ್ಭ ಗೊಂದಲಗಳಲ್ಲಿ ನಮ್ಮ ರೆಡ್ಡಿ ಸಮುದಾಯ ಸಹ ಅಲ್ಲಿ ಬಿಟ್ಟಿದ್ರೆ ಕೈ ಬಿಟ್ಟಿದ್ದಾರೆ. ಕೇಂದ್ರ ಹಿಂದುಳಿದ ವರ್ಗಕ್ಕೂ ನಮ್ಮ ರೆಡ್ಡಿ ಸಮುದಾಯವನ್ನ ಬಿಟ್ಟಿದ್ದಾರೆ. ಇವತ್ತು ಅದಲ್ಲದೆ ಇವತ್ತು ನಮಗೆ 3Aನಲ್ಲಿ ರೆಡ್ಡಿ ಸಮುದಾಯಕ್ಕೆ ಸಿಗಬೇಕಾದ ಸವಲತ್ತುಗಳಿಗೆ, ಇವತ್ತು ಶೈಕ್ಷಣಿಕವಾಗಿ ನಮ್ಮ ಮಕ್ಕಳ ವಿದ್ಯಾಭ್ಯಾಸಗಳಿಗೆ ಸರ್ಕಾರಗಳ ವತಿಯಿಂದ ಸಿಗಬೇಕಾದಂಥ ಸವಲತ್ತುಗಳಿಗೆ ವಂಚಿತರಾಗಲು ಅನೇಕ ಧರ್ಮಗಳ ಅನೇಕ ಜಾತಿಗಳನ್ನ ಉಪಜಾತಿಗಳನ್ನ ನಮ್ಮ ರೆಡ್ಡಿಯಲ್ಲಿ ಸೇರಿಸಿ ನಮ್ಮನ್ನ ಒಡೆದು ನಮ್ಮ ಮಕ್ಕಳ ವಿದ್ಯಾಭ್ಯಾಸಗಳಿಗೆ ತೊಂದರೆಗಳನ್ನಾಗೋದಕ್ಕೆ ಈ ರೀತಿಯ ತೊಂದರೆಗಳಾಗ್ತಾ ಇದ್ದಾವೆ. ಇದೊಂದೇ ಅಲ್ಲ, ಮತ್ತೆ ಉದ್ಯೋಗ ಸೃಷ್ಟಿಯಲ್ಲೂ ಸಹ ಹಿಂದುಳಿದ ವರ್ಗದಿಂದ ನಮ್ಮ 3Aನಲ್ಲಿ ಉದ್ಯೋಗ ಸೃಷ್ಟಿಯಲ್ಲೂ ಸಹ ನಮ್ಗೆ ಅನ್ಯಾಯ ಆಗ್ತಾ ಇದೆ. ಅಧಿಕಾರ ವರ್ಗದಲ್ಲೂ ಸಹ ನಮ್ಗೆ ಅನ್ಯಾಯ ಆಗ್ತಾ ಇದೆ. ಈ ರೀತಿ ಅನ್ಯಾಯಗಳಾಗೋದು ಒಂದೇ ಅಲ್ಲ, ಇವತ್ತಿನ ದಿನ ಎಲ್ಲ ಸಣ್ಣ ಅಂಕಿಅಂಶ ಇರುವಂಥ ಸಮುದಾಯಗಳಿಗೆ ರಾಜ್ಯ ಸರ್ಕಾರಗಳು, ಕೇಂದ್ರ ಸರ್ಕಾರಗಳು ನಿಗಮ ಮಂಡಳಿಗಳನ್ನು ಮಾಡ್ತಾರೆ. ಇವತ್ತು 30ರಿಂದ 40 ಲಕ್ಷ ಜನಸಂಖ್ಯೆ ಕರ್ನಾಟಕದಲ್ಲಿ ಇದ್ದು ಇವತ್ತು ನಮಗೆ ಒಂದು ನಿಗಮ ಮಂಡಳಿನೂ ಇಲ್ಲ. ಇವತ್ತು ಒಂದು ಮಗು ಮೆಡಿಕಲ್ ಸೀಟ್ಗೆ ಹೋಗ್ಬೇಕಾದ್ರೆ ನಮ್ಮ ರೆಡ್ಡಿ ಸಮುದಾಯ ಪೇಮೆಂಟ್ ಸೀಟಲ್ಲೇ ಹೋಗ್ಬೇಕು ಹೊರತು ನಮಗೆಲ್ಲಿ ಉಚಿತ ಸೀಟ್ ಇಲ್ಲ.
ನಮ್ಮ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಅನಾನುಕೂಲ ಆಗೋದ್ರಿಂದ ನಾವು ಪ್ರತಿಯೊಬ್ಬರು ಎಲ್ಲೇ ಹಳ್ಳಿಯಲ್ಲಿರ್ಲಿ, ಕಟ್ಟ ಕಡೆ ನಮ್ಮ ರೆಡ್ಡಿ ಎಲ್ಲೇ ಜೀವನ ಮಾಡ್ತಾ ಇರ್ಲಿ, ಈಗ ಜಾತಿ ಜನಗಣತಿ ಕರ್ನಾಟಕ ರಾಜ್ಯ ಸರ್ಕಾರದ ವತಿಯಿಂದಲೂ ಸೆಪ್ಟೆಂಬರ್ 23ರಿಂದ ಚಾಲ್ತಿ ಕೊಡ್ತಾ ಇದ್ದಾರೆ. ಅದಲ್ಲದೆ ನಮ್ಮ ಕೇಂದ್ರ ಸರ್ಕಾರ ಸಹ ಜಾತಿ ಗಣತಿಯನ್ನ ಅವರು ಶುರು ಮಾಡಿದ್ದಾರೆ. ಈ ಎರಡು ಸರ್ಕಾರಗಳ ಜಾತಿ ಗಣತಿ ಬಂದಾಗ ಕರ್ನಾಟಕ ರಾಜ್ಯದಲ್ಲಿ ಮೂಲೆ ಮೂಲೆಯಿಂದಲೂ ನಮ್ಮ ರೆಡ್ಡಿ ಎಲ್ಲ ಹೇಳ್ಬೋದು, ಮಲ್ಲಮ್ಮ ರೆಡ್ಡಿ, ವೇಮಣ್ಣ ರೆಡ್ಡಿ, ನಮ್ಮದು ವೇಮಣ್ಣ ರೆಡ್ಡಿ ಮಲ್ಲಮ್ಮ ರೆಡ್ಡಿ ಎರಡು ಒಂದೇ ಕುಟುಂಬ. ತಾಯಿ ಅಂದ್ರೆ ಮೈದನ ಅತ್ತಿಗೆ, ತಾಯಿ ಮಗ ಸಂಬಂಧ, ನಾವೆಲ್ಲರೂ ಒಂದೇ ಒಂದೇ. ನಮ್ಮ ಸಮುದಾಯ ಭರಿಸಬೇಕಾಗಿರೋದು 1105 ನಮ್ಮ ಸೀರಿಯಲ್ ನಂಬರ್ 1105 ರೆಡ್ಡಿ REDDY ಅಂತೆ ಎಲ್ಲ ನಮ್ಮ ಸಮುದಾಯದವರು ದಯವಿಟ್ಟು ನಮ್ಮ ರಾಜ್ಯದಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಇವತ್ತು ಪ್ರಪ್ರಥಮವಾಗಿ ನಾವು ಮಾಧ್ಯಮ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾ ಇದ್ದೀವಿ, ಎಲ್ಲೇ ಹಳ್ಳಿಯಲ್ಲಿದ್ರೆ ಸಮೇತ ಪ್ರತಿಯೊಬ್ಬರು ಮಾಹಿತಿಯನ್ನು ತಗೊಂಡು 1105 ಕ್ರಮ ಸಂಖ್ಯೆ ಅದರಲ್ಲೇ ನಮ್ಮ ರೆಡ್ಡಿ ಅಂತ ಬರ್ಸ್ಬೇಕು ಅಂತೇಳಿ ತಮ್ಮ ಮಾಧ್ಯಮ ಮುಖಾಂತರ ಎಲ್ಲ ನಮ್ಮ ಸಮುದಾಯದಕ್ಕೆ ನಾನು ಕೋರ್ಕೊಳ್ತಾ ಇದ್ದೀನಿ. ನನ್ನ ಮಾತನ್ನ ನಾನು ಮುಗಿಸ್ತೀನಿ. ಸಂಘಟನಾ ಅಧ್ಯಕ್ಷರಾದಾಗ ನಾನು ಪ್ರತಿ ತಾಲೂಕು ಮಟ್ಟಗಳಲ್ಲಿ ನಮ್ಮ ಸಂಘಟನೆಯನ್ನು ನಾವು ಎಲ್ಲ ತಾಲೂಕುಗಳಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ಸಂಘಟನೆಗಳು ಮಾಡ್ತಾ ಇದ್ದೀನಿ. ಬೀದರಿಂದ ಕಲಬುರಗಿ ತನಕ ನಾನು ದಿನ ಪ್ರವಾಸದಲ್ಲಿದ್ದೀನಿ. ನಾನು ಪ್ರವಾಸದಲ್ಲಿರುವಾಗ ನನಗೆ ಇವತ್ತು ಮುಳಬಾಗಿಲು ಎಷ್ಟು ಅಂಕಿಅಂಶ ಇದ್ದಾರೆ, ನಾವು ಸದಸ್ಯತ್ವವನ್ನು ಮಾಡಿದ್ವಿ. ಇವತ್ತು ಮುಳಬಾಗಿಲಲ್ಲಿ ಮನೆ ಮನೆಗೆ, ಪಂಚಾಯತಿ ವ್ಯಾಪ್ತಿಗಳಲ್ಲಿ, ಗ್ರಾಮಗಳ ವ್ಯಾಪ್ತಿಗಳಲ್ಲಿ ನಮ್ಮ ಜನಸಂಖ್ಯೆಯನ್ನು ನಾವು ಒಂದು ಫಾರ್ಮೇಟ್ ಮಾಡಿ ನಾವು ಮಕ್ಕಳ ಸಮೀಕ್ಷೆ ಮಾಡ್ತಾ ಇದ್ದೀವಿ. ಮಕ್ಕಳು ಎಷ್ಟು ಜನ ಇದ್ದಾರೆ, ಹಿರಿಯರು ಎಷ್ಟು ಜನ ಇದ್ದಾರೆ, ಹೆಣ್ಮಕ್ಳು ಎಷ್ಟು ಜನ ಇದ್ದಾರೆ ಅಂತ ಸಮೀಕ್ಷೆಗಳು ಮಾಡ್ತಾ ಇದ್ದೀವಿ. ನಮ್ಮ ಸಮೀಕ್ಷೆಗಳ ಮುಖಾಂತರ ನಾನು ಇವತ್ತು ಬೀದರಲ್ಲಿ ಮಾಡ್ತಾ ಇದ್ದೀವಿ, ಗುಲ್ಬರ್ಗದಲ್ಲಿ ಮಾಡ್ತಾ ಇದ್ದೀವಿ, ಯಾದಗಿರಿಯಲ್ಲಿ ಮಾಡ್ತಾ ಇದ್ದೀವಿ, ಕೊಪ್ಪಳದಲ್ಲಿ ಮಾಡ್ತಾ ಇದ್ದೀವಿ, ಎಲ್ಲಾ ಜಿಲ್ಲೆಗಳಲ್ಲಿ ನಾವು ಮಾಡ್ತಾ ಇದ್ದೀವಿ. ಈ ಅಂಕಿಅಂಶಗಳ ಪ್ರಕಾರ 30 ಲಕ್ಷ ಮೇಲ್ಪಟ್ಟೆ ಇದೀವಿ ಹೊರತು 30 ಲಕ್ಷ ಒಳಗಿಲ್ಲ ನಾವು. ನನ್ನ ಒಂದು ನೇರ ಒಂದು ಅಂಕಿಅಂಶ ಪ್ರಕಾರ ಇವತ್ತು ನಮ್ಮ ಮುಳಬಾಗಲ್ ತಾಲೂಕಲ್ಲಿ 22ರಿಂದ 25 ಸಾವಿರ ಜನ ಇದ್ದಾರೆ. ಮುಳಬಾಗಲ್ ತಾಲೂಕಲ್ಲಿ KGF ಅಲ್ಲಿ 20-22 ಸಾವಿರ ಜನ ಇದ್ದಾರೆ. ಬಂಗಾರಪೇಟೆಯಲ್ಲಿ 7ರಿಂದ 10 ಸಾವಿರ ಜನ ಇದ್ದಾರೆ. ನಮ್ಮ ಮಾಲೂರು ತಾಲೂಕಲ್ಲಿ 12,000 ಜನ ಇದ್ದಾರೆ. ಶ್ರೀನಿವಾಸಪುರದಲ್ಲಿ 2,500 ಜನ ಇದ್ದಾರೆ. ಕೋಲಾರಲ್ಲಿ 1,800 ಜನ ಇದ್ದಾರೆ. ನನಗೆ ಈ ರೀತಿ ಅಂಕಿಅಂಶಗಳು ನಾನು ಪ್ರವಾಸ ಮಾಡಿರೋದ್ರಿಂದ ನಮ್ಗೆ ಗೊತ್ತಿರೋದು ನಾನು ಹೇಳ್ತಾ ಇದ್ದೀವಿ.